Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಸೀಮಂತಕ್ಕೆ ಅಂತ ಅಂದ್ಬಿಟ್ಟು ನನ್ನ ತಂಗಿ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ ನಮ್ಮ ಮನೆಗೆ ಬಂದಿದ್ಲು. ಆ್ಯಕ್ಚುಲಾಗಿ ನಾವು ನನ್ನ ಫ್ರೆಂಡಿಗೇ ಹೇಳಿದ್ವಿ, ಬಟ್ ಅವರು ಕಾರಣಾಂತರಗಳಿಂದ ಬರೋದಕ್ಕಾಗಲಿಲ್ಲ. ಆಮೇಲೆ ಅವ್ರಿಗೇನೋ ಕೆಲಸ ಬಂತು ಅಂತ ಅಂದ್ಬಿಟ್ಟು ಸಂಜೆ ಒಂದು 4 ಗಂಟೆ ಹಾಗೆ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ಬಟ್ 4 ಗಂಟೆ ಅಂತಂದರೆ ಪ್ರಿಯಾಂಕಾ ಮೆಹಂದಿ ಹಾಕಿಸ್ಕೊಂಡು ಮನೆಗೆ ಹೋಗೋ ಹೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಆಮೇಲೆ ಈ ಮನೆ ಹತ್ರ ಎಲ್ಲ ರಾಜಸ್ಥಾನಿಯವರೆಲ್ಲ ಇರ್ತಾರಲ್ಲ ಮೆಹಂದಿ ಆರ್ಟಿಸ್ಟು, ಸೊ ಅವ್ರಿಗೇ ಕಾಲ್ ಮಾಡಿಬಿಟ್ಟು ಮನೆಗೆ ಬರೋದಕ್ಕೆ ಹೇಳಿದ್ವಿ. ಯಾಕೆ ಅಂತಂದರೆ ತುಂಬ ಲೇಟ್ ಮಾಡಿಕೊಂಡು ಮನೆಗೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಮದುವೆಗೆ ಯಾರಿಗೆ ಹೇಳಿದ್ವಿ ಅಲ್ಲ ನಾವು ಪ್ರಿಯಾಂಕಾ ಮದುವೆಗೆ, ಸೊ ಅವರನ್ನೇ ಕಾಲ್ ಮಾಡಿಬಿಟ್ಟು ಬರೋದಕ್ಕೆ ಹೇಳಿದ್ವಿ. ಸೊ ಅವ್ರೀಗ ಮೆಹಂದಿ ಹಾಕ್ಕೊಡ್ತಾ ಇದ್ದಾರೆ. ಆ್ಯಕ್ಚುಲಾಗಿ ನನ್ನ ತಂಗಿಗೆ ಈ ತೊಟ್ಲು ಇರೋ ಥರ ಮಗು ಅದೆಲ್ಲ ಹಾಕ್ಸೋಕ್ಕೆ ಅಂತ ನನಗಿಷ್ಟ ಇತ್ತು. ನಾನು ಅದೇ ಥರನೇ ಹಾಕ್ಸ್ಕೊ, ಸೀಮಂತ ಥೀಮಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಬಟ್ ಅವ್ರು ಅದಕ್ಕೆ 3,500 ಹೇಳಿದ್ರು. ಸೊ ತುಂಬ ಪ್ರೈಸ್ ಜಾಸ್ತಿ ಅಂತ ಅನಿಸುತ್ತು. ಆಮೇಲೆ ಸುಮ್ಮನೆ ಜಸ್ಟ್ ಮೆಹಂದಿ ಹಾಕೋದಕ್ಕೆ ಎಷ್ಟು ಅಂತ ಕೇಳಿದ್ದಕ್ಕೆ 2000 ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಜಸ್ಟು ಫ್ರಂಟ್ ಮತ್ತು ಬ್ಯಾಕ್ ಎರಡಕ್ಕೂ ಕೂಡ ಪ್ರಿಯಾಂಕಂಗೆ ಫುಲ್ ಹ್ಯಾಂಡ್ ಮೆಹಂದಿ ಹಾಕಿಸ್ತಾ ಇದ್ದೀವಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಅವಳಿಗೆ ಲೆಫ್ಟ್ ಹ್ಯಾಂಡಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಡಿಸೈನ್ ಹಾಕಿದ್ರು, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು ಅವಳಿಗೆ, ಚೆನ್ನಾಗಿಲ್ಲ, ಚೆನ್ನಾಗಿ ಹಾಕ್ತಿಲ್ಲ ನೀವು ಅಂತ ಅಂದ್ಬಿಟ್ಟು ಸಪ್ಪು ಕೂತ್ಕೊಂಡ್ಬಿಟ್ಲು. ಆಮೇಲೆ ನನಗೆ ಹಿಂದೆಗಡೆ ಬೇಡ, ಜಸ್ಟ್ ಸಾಕು, ಇಷ್ಟೇ ಸಾಕು ಬಿಡಿ ಅಂತ ಅಂದ್ಬಿಟ್ಟು. ಆಮೇಲೆ ನಾನಂದೆ ಇಲ್ಲ ಚೆನ್ನಾಗಿ ಹಾಕ್ತಾರೆ ಹಾಕಿಸ್ಕೊ, ಸುಮ್ಮನೆ ಒಂದು ಸೈಡ್ ಹಾಕ್ಸ್ಕೊಂಡು ಇನ್ನೊಂದು ಸೈಡ್ ಹಾಕ್ಸಿಲ್ಲ ಅಂತಂದ್ರೂ ಅದು ಲುಕ್ ವೈಸ್ ಚೆನ್ನಾಗಿರಲ್ಲ, ಫೋಟೋಗೆಲ್ಲ ಚೆನ್ನಾಗಿ ಕಾಣಲ್ಲ. ಸೊ ಫುಲ್ ಹ್ಯಾಂಡ್ ಹಾಕ್ಸ್ಕೊ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಕನ್ವಿನ್ಸ್ ಮಾಡಿ ಹಾಕಿದೆ. ಸೊ ಈ ರೀತಿಯಾಗಿ ಇವಾಗ ರೈಟ್ ಹ್ಯಾಂಡ್ಗೆ ಚೆನ್ನಾಗಿ ಮೆಹಂದಿನ ಹಾಕ್ಕೊಡ್ತಾ ಇದ್ದಾರೆ. ಸೊ ಈ ಥರ ಮೇಯ್ನಾಗಿ ಏನು ಗೊತ್ತಾ, ಅವಳಿಗೆ ಸಮಾಧಾನ ಆಗಬೇಕು ಅಲ್ವಾ. ಮೆಹಂದಿ ಅಂತಂದರೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಇವಾಗ ಇವಾಗ ಅವಳು ತುಂಬ ಇಷ್ಟಪಟ್ಟು ಮೆಹಂದಿ ಅಂತ ಅಂದ್ಬಿಟ್ಟು ಕೇಳಿರೋ ಅಂಥದ್ದು. ಸೊ ಡಿಸೈನೆಲ್ಲ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಆ ಅಣ್ಣಂಗೆ ಹೇಳಿದೆ, ಆಮೇಲೆ ಚೆನ್ನಾಗಿ ಹಾಕ್ಕೊಟ್ರು. ಆಮೇಲೆ ಇವಾಗ ಫ್ರಂಟ್ ಅವಳಿಗೆ ಹಾಕಿದ್ದಾಯಿತು ಮೆಹಂದಿ ಎಲ್ಲ ಎರಡು ಕೈಗೂ. ಇವಾಗ ನಾನು ಕೇಳ್ತಾ ಇದ್ದೀನಿ, ಅವರು ನನಗೆ ಬಂದುಬಿಟ್ಟು ಜಸ್ಟ್ ಇಲ್ಲಿಂದ ಹಾಕೋದಕ್ಕೆ ಹೇಳಿದ್ದಕ್ಕೆ ಮಾಮೂಲಿ ಮೆಹಂದಿಗೆ 800 ರೂಪಾಯಿ ಹೇಳಿದ್ರು ಎರಡು ಕೈಯಿಂದ. ಸೊ 800 ರೂಪಾಯಿ ತುಂಬ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಜಸ್ಟು ಹ್ಯಾಂಡ್ಫುಲ್ ಮೆಹಂದಿ ಹಾಕಿ ಫ್ರಂಟಲ್ಲಿ, ಬ್ಯಾಕ್ ಮಾತ್ರ ಅರೇಬಿಕ್ ಹಾಕಿ ಅಂತ ಹೇಳಿದೆ. ಅದಕ್ಕೆ ಅವರು ಆಮೇಲೆ ಲಾಸ್ಟು 700 ಅಂತ ಹೇಳಿದ್ರು. ಆಮೇಲೆ ಪ್ರಿಯಾಂಕಾ ಇಲ್ಲ, ನಾವು ಅಲ್ಲೇ ಬಂದು ಹಾಕಿಸ್ಕೊಂಡ್ರೆ ನೀವು ಎರಡು ಕೈಯಿಂದನೂ 400 ಕೇಳ್ತೀರಾ, ಇಲ್ಲೇನಕ್ಕೆ 800 ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಆಮೇಲೆ ಸರಿ ಆಯಿತು ಕಡಿಮೆ ಕೊಡಿ, ಲಾಸ್ಟು 500 ಕೊಡಿ ಅಂತ ಅಂದರು. ಪ್ರಿಯಾಂಕಾ ಮಾತ್ರ ಇಲ್ಲ 400 ಕೊಡೋದು ಅಂತ ಅವಳು. ಸರಿ ಅಂದ್ಬಿಟ್ಟು ಆಮೇಲೆ 400ಗೆ ಒಪ್ಕೊಂಡು ಇವಾಗ ಹಾಕ್ತಾಯಿದ್ದಾರೆ. ನನಗೇನು ಗ್ರ್ಯಾಂಡಾಗೆಲ್ಲ ಬೇಕಾಗಿರಲಿಲ್ಲ, ಜಸ್ಟ್ ನಾನು ಅರಬಿಕ್ ಮೆಹಂದಿ ಕೇಳಿದ್ದು. ಬಟ್ ಪ್ರಿಯಾಂಕಾ ಚೆನ್ನಾಗಿ ಹಾಕಿಸ್ಕೊ, ಫ್ರಂಟಲ್ಲಿ ಚೆನ್ನಾಗಿ ಹಾಕಿಸ್ಕೊ, ಹಿಂದೆಗಡೆ ಅರೇಬಿಕ್ ಹಾಕಿಸ್ಕೊ ಅಂತ ಹೇಳಿದ್ಲು. ಸೊ ಹಾಗಾಗಿ ಇವಾಗ ಮೆಹಂದಿನ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಹಾಕ್ತಾಯಿದ್ದಾರೆ ಅವರೂ ಕೂಡ. ನನಗೆ ಏನಂದರೆ ಸ್ವಲ್ಪ ದಪ್ಪ ಹಾಕಿದಾಗ ಚೆನ್ನಾಗಿ ಬರುತ್ತೆ ಕಲರ್. ಸೊ ಹಾಗಾಗಿ ನಾನು ಹೇಳ್ತಿದ್ದೆ ತುಂಬ ಸಣ್ಣ ಎಲ್ಲ ಹಾಕಬೇಡಿ ಅಣ್ಣ, ಚೆನ್ನಾಗಿ ಹಾಕ್ಕೊಡಿ ದಪ್ಪಕ್ಕೇ ಅಂತ. ಸೊ ಅವರು ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ. ಸೊ ಪ್ರಿಯಾಂಕಾ ಅದೇ ಹೇಳ್ತಿದ್ಲು, ನೀನು 400 ರುಪೀಸ್ ಕೊಡ್ತೀನಿ ಅಂದಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ, ನಾನು 2000 ಕೊಡ್ತೀನಿ ಅಂದಿದ್ದಕ್ಕೆ ನನ್ನ ಕೈಯಲ್ಲಿ ಮೆಹಂದಿ ಸರಿಗೆ ಹಾಕಲಿಲ್ಲ ಇವರು ಅಂತ ಅಂದ್ಬಿಟ್ಟು. ಸೊ ಪರವಾಗಿಲ್ಲ ಬಿಡು, ಒಂದು ಕೈ ತಾನೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು, ಯಾರು ನಿನ್ನ ಕೈ ನೋಡೋಕೆ ಬರ್ತಾರೆ, ಮೆಹಂದಿ ಯಾವ ರೀತಿ ಹಾಕ್ಸ್ಕೊಂಡಿದ್ಯಾ ತೋರಿಸು ಅಂತ ಅಂದ್ಬಿಟ್ಟು ನಾನು ಸಮಾಧಾನ ಮಾಡ್ತಾಯಿದ್ದೆ. ಹಂಗೂ ಅವಳು ಸಪ್ಪಗೆ ಬೇಜಾರು ಮಾಡ್ಕೊಂಡು ಕುತ್ಕೊಂಡಿದ್ಲು. ಆಮೇಲೆ ರೈಟ್ ಹ್ಯಾಂಡಿಗೆ ಚೆನ್ನಾಗೇ ಹಾಕ್ಕೊಟ್ರು. ನಮ್ಮಮ್ಮನೂ ಕೂಡ ಬರೋದಕ್ಕೆ ಹೇಳಿದ್ವಿ. ನಮ್ಮಮ್ಮನೂ ಕೂಡ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಡುಗೆನೂ ಕೂಡ ಮಾಡಿಟ್ಬಿಟ್ಟು ಬಂದರು. ಇನ್ನು ನಾನು ಇವತ್ತು ನಮ್ಮದು ಶನಿವಾರ ವಾರ, ಮನೆ ಕೆಲಸ ಎಲ್ಲ ಆಗಿತ್ತು. ಬಟ್ ಏನಂದರೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕಾಗಲಿಲ್ಲ. ಆ ಟೈಮ್ಗೆ ಮೆಹಂದಿ ಆರ್ಟಿಸ್ಟ್ ಕೂಡ ಬಂದ್ರಲ್ವ, ಸರಿ ಅಂದ್ಬಿಟ್ಟು ಪ್ರಿಯಾಂಕಗೆ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಕುತ್ಕೊಂಡ್ಳು. ನಾನು ಕೂಡ ಅವಳನ್ನ ನೋಡಿಕೊಂಡು ಹಾಗೆ ಕುತ್ಕೊಂಡೆ. ಇನ್ನು ಅವಳ್ದಾದ್ಮೇಲೆ ನನಗೆ ಅಂತ ಮೆಹಂದಿ ಹಾಕಿದ್ರು. ನಾನು ಪೂಜೆ ಏನೂ ಮಾಡೋಕ್ಕಾಗಲಿಲ್ಲ ಆವತ್ತಿನ ದಿನ. ಜೀವನ್ ಇದ್ದರು ಮನೆಯಲ್ಲಿ, ಸೊ ಅವರೇ ದೇವರಿಗೆ ಪೂಜೆ ಎಲ್ಲ ಮಾಡಿದ್ರು. ಇವಾಗ ನಂದು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕೂಡ ಮೆಹಂದಿ ಹಾಕಿದ್ದಾಯಿತು. ಇವಾಗ ಮಮ್ಮಿಗೆ ಹಾಕ್ಕೊಡ್ತಾ ಇದ್ದಾರೆ. ಮಮ್ಮಿಗೂ ಕೂಡ ಅಷ್ಟೇ ಬೇಗ ಬೇಗನೆ ಹಾಕೊಂಡು ಕೊಟ್ಬಿಟ್ರು. ಸಿಂಪಲಾಗಿ ಮಮ್ಮಿಗೂ ಹೇಳಿದ್ದಿದ್ದು. ಸೊ ಮಮ್ಮಿಗೂ ಕೂಡ ಚೆನ್ನಾಗೇ ಹಾಕೊಂಡು ಕೊಟ್ಟರು. ಈಗ ನಂದು ಮಮ್ಮಿದು ಇಬ್ಬರದು ಆಗಿತ್ತು. ಆಮೇಲೆ ಪ್ರಿಯಾಂಕಂಗೆ ಇವಾಗ ಹಿಂದೆಗಡೆ ಮೆಹಂದಿನ ಹಾಕಿ ಕೊಡ್ತಾ ಇದ್ದಾರೆ. ಒಂದು ಕೈಯಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿತ್ತು, ಇನ್ನೊಂದು ಕಡೆ ಹಾಕ್ತಾಯಿದ್ದಾರೆ. ಸೊ ಏನಂದರೆ ಪ್ರಿಯಾಂಕಾ ಅಂತೂ ಫುಲ್ ಬೇಜಾರಾಗೋಗ್ಬಿಟ್ಟಿದ್ಲು, ನಾನು ಹೇಳಿರೋ ಥರ ಹಾಕಿಲ್ಲ, ನೀವು ಈ ರೀತಿಯಾಗಿ ಹಾಕ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು. ಅದೇನು ಗೊತ್ತಾ, ನಾವು ಎಷ್ಟೇ ಕರೆಕ್ಟಾಗಿ ಚೆನ್ನಾಗಿ ಆ ಟೈಮಲ್ಲಿ ಹಾಕಬೇಕು ಅಂತಂದ್ರೂ ಏನಾದರೂ ಒಂದಕ್ಕೆ ಬೇಜಾರು ಆಗೇ ಆಗುತ್ತೆ. ಸೊ ಪ್ರಿಯಾಂಕಂಗೆ ಲೆಫ್ಟ್ ಹ್ಯಾಂಡಲ್ಲಿ ಅಷ್ಟು ಚೆನ್ನಾಗಿ ಹಾಕಿಲ್ಲ, ಬಟ್ ರೈಟ್ ಹ್ಯಾಂಡಲ್ಲಿ ಚೆನ್ನಾಗಿ ಮೆಹಂದಿ ಹಾಕೊಂಡು ಕೊಟ್ಟಿದ್ದಾರೆ, ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕೂಡ. ಬಟ್ ಲೆಫ್ಟ್ ಹ್ಯಾಂಡಲ್ಲಿ ಒಂದು ಸ್ವಲ್ಪ ಅವಳಿಗೆ ಇಷ್ಟ ಆಗಲಿಲ್ಲ ಅಷ್ಟೇನೆ. ಇವಾಗ ಆಯಿತು ಕಂಪ್ಲೀಟ್ ಎಲ್ಲ ಮೆಹಂದಿ ಹಾಕಿ ಆಲ್ಮೋಸ್ಟ್ ಒಂದು 2.5 ಅವರ್ ತೊಗೊಂಡ್ರು ಮೆಹಂದಿ ಹಾಕೋದಕ್ಕೆ. ಇವಾಗ ಮೆಹಂದಿ ಹಾಕಿದ್ಮೇಲೆ ಅವರು ಕೂಡ ಅಮೌಂಟ್ ಇಸ್ಕೊಂಡು ಹೊರಟರು. ನಾನಿವಾಗ ಪ್ರಿಯಾಂಕಂಗೆ ಯಾವ ರೀತಿ ಹಾಕಿದ್ದಾರೆ ಮೆಹಂದಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ನಾನು ಕೂಡ ಯಾವ ರೀತಿ ಮೆಹಂದಿ ಹಾಕ್ಸ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿಂಪಲಾಗಿ ಈ ರೀತಿಯಾಗಿ ಹಾಕ್ಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಪೇ ಮಾಡಿದ್ದು 400 ರುಪೀಸ್, ಎರಡು ಕೈಯಿಂದನೂ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಇನ್ನು ನಮ್ಮ ಮಮ್ಮಿಗೂ ಕೂಡ ಅಷ್ಟೇ ಈ ರೀತಿಯಾಗಿ ಮೆಹಂದಿನ ಹಾಕ್ಸಿದ್ದೀವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು ಮಮ್ಮಿಗೂ ಕೂಡ.
ಸೊ ಫ್ರೆಂಡ್ಸ್, ಮೆಹಂದಿ ಎಲ್ಲ ಹಾಕ್ಸ್ಕೊಂಡಿದ್ದಾದ್ಮೇಲೆ ನಾನು ನನ್ನ ತಂಗಿ ಮನೆಗೆ ಹೋಗಬೇಕಾಗಿತ್ತು. ರೀಸನ್ ಬಂದ್ಬಿಟ್ಟು ನಾನು ಬ್ಲೌಸ್ ಸ್ಟಿಚಿಂಗಿಗೆಲ್ಲ ನನ್ನ ತಂಗಿ ಮನೆ ಹತ್ರನೇ ಕೊಟ್ಟಿದ್ದೆ ಟೈಲರಿಗೆ. ಸೊ ಅವರು ಒಂದು ಸ್ವಲ್ಪ ಏನೋ ಆಲ್ಟ್ರೇಷನ್ ಇತ್ತು ಅಂತ ಅಂದ್ಬಿಟ್ಟು ನಾಡಿದ್ದು ನಿನ್ನೆ ಅಂದರೆ ನಿನ್ನೆ ಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ನಿನ್ನೆ ಹೋಗಿ ರಾಣಿಯವರ ಮಾವ ಇಸ್ಕೊಂಡು ಬಂದಿದ್ರು. ಅವಳದು ಕೂಡ ಬ್ಲೌಸಸ್ ಎಲ್ಲ ಇತ್ತು. ಸೊ ಹಾಗಾಗಿ ಇಬ್ರದ್ದು ಕೂಡ ಇಸ್ಕೊಂಡು ಬಂದಿದ್ರು. ನಿನ್ನೆ ಹೋಗೋದಕ್ಕೆ ಆಗಿರಲಿಲ್ಲ ಸಮ್ ರೀಸನ್ಸಿಂದ. ಹಾಗಾಗಿ ಇವತ್ತು ಬೆಳಗ್ಗೆ ನಮ್ಮ ಮನೆಗೆ ಬರೋ ಟೈಮಲ್ಲಿ ತೊಗೊಂಬರ್ತಾಳೆ ಅಂತ ಅಂದ್ಕೊಂಡೆ. ಬಟ್ ಅವಳು ಹಿಂಗೆ ಹೊರಡೋ ಗಡಿಬಿಡಿನಲ್ಲಿ ತೊಗೊಂಬರೋದನ್ನು ಮರ್ತೋಗಿದ್ದಾಳೆ. ನನಗಂತೂ ನಾಳೆ ಬ್ಲೌಸ್ ಬೇಕು. ಯಾಕೆಂತ ಅಂದರೆ ಇವಾಗ ಏನಾದರೂ ಒಂದು ಸ್ವಲ್ಪ ಅಂದರೆ ಲೂಸ್ ಇದ್ದರೆ ಟೈಟ್ ಇದ್ದರೆ ಏನಾದ್ರು ಆಲ್ಟ್ರೇಷನ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಇಲ್ಲೇ ತೊಗೊಂಡು ಬಂದರೆ ಒಳ್ಳೇದು ಅಂತ ಅಂದ್ಕೊಂಡು ಹೇಳಿದ್ದೆ. ಬಟ್ ಅವಳು ಮರ್ತು ಬಂದಿದ್ಲಲ್ವಾ ಅಂತ ಅಂದ್ಬಿಟ್ಟು ಮೆಹಂದಿಯಲ್ಲಿ ಹಾಕ್ಸ್ಕೊಂಡಿದ್ದಾದ್ಮೇಲೆ ನಾನು ಮತ್ತು ಜೀವನ ಅಪ್ಪು ಮೂರು ಜನ ಅವ್ರ ಮನೆಗೆ ಹೋಗಿ ಬ್ಲೌಸ್ಗಳನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಯಾವ ರೀತಿ ಬಂದಿದೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ ಹಾಗೇನೆ. ಸೊ ಅವರು ಒಂದು ದೊಡ್ಡ ಕವರ್ಗೆ ಹಾಕೊಡ್ಬೇಕು ಅಂತ ಅಂದ್ಬಿಟ್ಟು ಈ ಕವರ್ಗೆ ಹಾಕೊಟ್ಟಿದ್ದಾರೆ. ಸೊ ಫಸ್ಟಿಗೆ ಬಂದುಬಿಟ್ಟು ಈ ಒಂದು ಸೀರೆ ನೀವು ನೋಡಿರ್ತೀರ ಅಲ್ವಾ, ನಾನು ಈ ಒಂದು ಸೀರೆನ ಸುಪ್ರಿಯಾ ಅವ್ರ ಹತ್ರ ತೊಗೊಂಡಿದ್ದು. ಸೊ ಗ್ರೀನಿಗೆ ಪಿಂಕ್ ಕಲರ್ ಬಾರ್ಡರ್ ಇರೋವಂಥ ಸ್ಯಾರಿ, ಮತ್ತು ಇದು ಬಂದು ಅಲ್ಲಲ್ಲೇ ಗೋಲ್ಡ್ ಬುಟ್ಟ ಕೂಡ ಬರುತ್ತೆ. ಸೊ ಇದನ್ನು ನಾನು ತೊಗೊಂಡಿದ್ದೀನಿ. ನಾನು ಅಂದ್ಕೊಂಡೆ ಫಸ್ಟು ಇದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನೋಡೋಣ, ಎರಡು ಸೀರೆನೂ ಕೂಡ ಇಟ್ಕೊಂಡಿದ್ದೀನಿ. If in case ಯಾವ್ದಾಗತ್ತೆ ನೋಡಿಕೊಂಡು ಆಮೇಲೆ ಹಾಕೊಳ್ಳೋಣ ಅಂತ ಅಷ್ಟೇ. ಸೊ ಇದಕ್ಕೆ ನಾನು ಸಿಂಪಲಾಗೇ ಬ್ಲೌಸ್ ವರ್ಕ್ ಮಾಡಿಸಿರೋ ಅಂಥದ್ದು, ಪ್ರಿನ್ಸಸ್ ಕಟ್ನ ಸ್ಟಿಚ್ ಮಾಡಿಸಿದ್ದೀನಿ ಈ ರೀತಿಯಾಗಿ. ಅದಾದಮೇಲೆ ಸ್ಲೀವ್ಸ್ ಬಂದುಬಿಟ್ಟು ನನಗೆ ಗೊತ್ತಿಲ್ಲ, ನಾನು ಫುಲ್ ಇಲ್ಲಿವರೆಗೂ ಸ್ಲೀವ್ ಇಟ್ಟರೆ ಅಂದರೆ ತೋಳ್ ತನಕನೂ ಇಟ್ಟರೆ ಅಷ್ಟಾಗಿ ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ಮಾಮೂಲಿ ಸ್ಲೀವೇನೇ ಇಡಿ ಅಂತ ಹೇಳಿದೆ. ಹಾಗಾಗಿ ಅವ್ರು ಈ ಥರ ಸ್ಟಿಚ್ ಮಾಡಿದ್ದಾರೆ. ಇನ್ನು ಹಿಂದೆಗಡೆ ಬಂದರೆ ಸಿಂಪಲಾಗಿ ಈ ರೀತಿಯಾಗಿ ಒಂದು ವರ್ಕ್ ಮಾಡೋದಕ್ಕೆ ಹೇಳಿದೆ, ಮೀನ್ಸ್ ಜಸ್ಟ್ ಒಂದು ಪೈಪಿಂಗ್ ವರ್ಕ್ ಕೊಡೋದಕ್ಕೆ ಹೇಳಿದ್ದೆ. ಸೊ ಆ ಥರ ಮಾಡಿಕೊಟ್ಟಿದ್ದಾರೆ. ಮತ್ತು ಇದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, because ಇದನ್ನು ನಾನು ಮೊನ್ನೆ ಹೋಗಿದ್ನಲ್ಲ ಆವಾಗಲೇ ತೊಗೊಂಡು ಬಂದೆ. ಒಂದು ಸ್ವಲ್ಪ ಯಾವುದು ಆಲ್ಟ್ರೇಷನ್ ಎಲ್ಲ ಇತ್ತು ಅದನ್ನು ಮಾತ್ರ ಅಲ್ಲಿ ಕೊಟ್ಬಿಟ್ಟು ಬಂದಿದ್ದಿದ್ದು. ಅದಾದಮೇಲೆ ನೆಕ್ಸ್ಟು ಒಂದು ಬ್ಲೂ ಸ್ಯಾರಿ ಇತ್ತು, ಅದನ್ನು ಕೂಡ ನಾನು ಕೊಟ್ಟಿದ್ದೆ ಅಲ್ಲಿ. ಅದನ್ನು ಕೂಡ ಅಷ್ಟೇ ಈ ರೀತಿಯಾಗಿ ಸಿಂಪಲಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಅಷ್ಟೇ ಮಾಮೂಲಿ ಶಾರ್ಟ್ ಸ್ಲೀವ್ಸ್ನ ಇಡ್ಸಿದ್ದೀನಿ. ಫ್ರಂಟ್ ಬಂದುಬಿಟ್ಟು ಪ್ರಿನ್ಸಸ್ ಕಟ್ ಬರುತ್ತೆ. ಸೊ ಇದು ಕೂಡ ಅಷ್ಟೇ ಚೆನ್ನಾಗೆಲ್ಲ ಸ್ಟಿಚ್ ಆಗಿದೆ. ಅದಾದಮೇಲೆ ನೆಕ್ಸ್ಟು ಈ ಒಂದು ಸ್ಯಾರಿ ತುಂಬ ಜನ ಕೇಳ್ತಾ ಇದ್ರಿ, ಈ ಕಲರ್ ಸ್ಯಾರಿ ನಿಮ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ನಾನು ಏನು ಗ್ರ್ಯಾಂಡಾಗಿ ಎಲ್ಲ ಏನು ಮಾಡ್ಸೋಕ್ಕೆ ಹೋಗಲಿಲ್ಲ, because price ತುಂಬ ಕಡಿಮೆ, ಹಾಗಾಗಿ ಮಾಮೂಲಿ ಸ್ಟಿಚಿಂಗೇ ಮಾಡ್ಸೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಅದಕ್ಕೆ ಮಾಮೂಲಿ ಸ್ಟಿಚಿಂಗ್ ಮಾಡಿಸಿದ್ದೀನಿ. ಬ್ಲೌಸು ಇವತ್ತು ಅವಳ ಮನೆಯಿಂದ ಬಂದಲ್ಲ, ಆವಾಗ ಇದನ್ನು ಕವರೊಳಗೆ ಹಾಕೊಂಡು ತೊಗೊಂಡು ಬಂದೆ. ಸೊ ಇದು ಒಂದು ಸ್ವಲ್ಪ ಆಲ್ಟ್ರೇಷನ್ ಇತ್ತು, ಸೊ ಹಾಗಾಗಿ ಇದನ್ನು ಕೊಟ್ಟಿದ್ದೆ ಅಲ್ಲಿ, ಈ ರೀತಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಸಿಂಪಲಾಗೇ ಮಾಡಿಸಿರೋವಂಥದ್ದು. ಹಿಂದೆಗಡೆ ಬಂದ್ಬಿಟ್ಟು ಈ ರೀತಿಯಾಗಿ ಬೋಟ್ ನೆಕ್ ಬರುತ್ತೆ. ಸೊ ಸಿಂಪಲ್ ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಫ್ರಂಟ್ ಬಂದು ಪ್ರಿನ್ಸಸ್ ಕಟ್ ಬರುತ್ತೆ. ಸೊ ಇದಕ್ಕೂ ಕೂಡ ಅಷ್ಟೇ ಶಾರ್ಟ್ ಸ್ಲೀವ್ಸ್ನ ಇಡಿಸಿದ್ದೀನಿ. ಸೊ ಎಲ್ಲ ಫಿಟ್ಟಿಂಗ್ ಎಲ್ಲ ಹಾಕೊಂಡು ನೋಡಿದೆ, ಚೆನ್ನಾಗಿ ಬಂದಿದೆ. ಸೊ ಇದು ನೆಕ್ಸ್ಟು ಈ ಸ್ಯಾರಿದು ಬ್ಲೌಸು. ಅದಾದಮೇಲೆ ಇನ್ನೊಂದು ಬ್ಲೌಸ್ ಇತ್ತು, ಅದನ್ನು ಕೂಡ ಎಲ್ಲ because ಇಲ್ಲಿಂದ ಅಲ್ಲಿಗೆ ಹೋಗಿ ನಾನು ಪ್ರತಿ ಸರಿನೂ ಸ್ಟಿಚಿಂಗಿಗೆ ಕೊಡೋದಕ್ಕಾಗಲ್ಲ, ಹಾಗಾಗಿ ಯಾವ್ಯಾವ್ದಿದೆ ಸ್ಯಾರಿ ಬ್ಲೌಸಸ್ಸು ಅದನ್ನೆಲ್ಲನೂ ಕೂಡ ಕೊಟ್ಬಿಟ್ಟಿದ್ದೆ. ಸೊ ಇದನ್ನು ಈ ರೀತಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಟ್ಯಾಗ್ ಬರುತ್ತೆ ಈ ರೀತಿ.
ಎಲ್ಲನೂ ವೇರ್ ಮಾಡಿದ್ರೆ ತೋರಿಸಿದ್ರೆ ಸರಿಯಾಗಿರೋದು. ಬಟ್ ಈಗ ಸದ್ಯಕ್ಕೆ ಜಸ್ಟ್ ಹೆಂಗೆ ಸ್ಟಿಚ್ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಸಿಂಪಲ್ ಆಗಿ ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಸೊ ಇದಕ್ಕೆಲ್ಲ ಬಂದ್ಬಿಟ್ಟು ಒಂದೊಂದು ಬ್ಲೌಸಿಗೆ ಒಂದೊಂದು ರೇಟ್ ಹೇಳಿದ್ದಾರೆ. ಮತ್ತು ಲಾಸ್ಟಲ್ಲಿ ಕೊಡೋವಾಗ ಕೂಡ ನಾನು ಕೂಡ ಸ್ವಲ್ಪ ಬಾರ್ಗೇನ್ ಮಾಡಿದೆ. ಅದಾದಮೇಲೆ ಚಿಕ್ಕಪೇಟೆನಲ್ಲಿ ನಾನು ಭಗವಂತಿ ಸಿಲ್ಕ್ಸ್ ಅಂತ ಅಂದ್ಕೊಳ್ತೀನಿ. ಸೊ ಅವ್ರ ಹತ್ರ ಒಂದು ಸ್ಯಾರಿನ ತೊಗೊಂಡಿದ್ದೆ, ಎಲ್ಲೋಗೆ ಪರ್ಪಲ್ ಬ್ಲೌಸ್ ಬಂದಿರೋದು. ಸೊ ಇದು ಈ ರೀತಿಯಾಗಿ ಸ್ಟಿಚ್ ಆಗಿದೆ. ಸೊ ಇದನ್ನು ನಾನು ಆ್ಯಕ್ಚುಲಾಗಿ ನನ್ನ ತಂಗಿ ಸೀಮಂತಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಎಲ್ಲೋಗೆ ಪರ್ಪಲ್, ಅಂದರೆ ಈ ಪರ್ಪಲ್ ಸ್ಯಾರಿ ಇರೋದು, ಇದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ಲೌಸ್ ನಾನು ಇನ್ನೂ ಚೆಕ್ ಮಾಡಿಲ್ಲ. ಸೊ ನೋಡ್ತೀನಿ, ಇದಾ ಇಲ್ಲ ಗ್ರೀನಾ, ಎರಡರಲ್ಲಿ ಯಾವುದಾದ್ರೂ ಒಂದು ನೋಡೋಣ ಹೇಗಾಗತ್ತೆ ಅಂತ ಅಂದ್ಬಿಟ್ಟು. ಇದನ್ನು ಕೂಡ ಅಷ್ಟೇ ಸಿಂಪಲಾಗಿಯೇ ವರ್ಕ್ ಮಾಡಿಸಿರುವಂಥದ್ದು. ಅಂದರೆ ಇದು ಏನು ಹೇಳ್ತಾರೆ, ಎಲ್ಲೋ ಬಟ್ಟೆನ ಕೊಟ್ಬಿಟ್ಟು ಇಲ್ಲಿ ಸ್ಟಿಚ್ ಮಾಡಿದರು. ಬಟ್ ಅದೇನೋ ಅಷ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಮೊನ್ನೆ ಹೋದಾಗ ನಾನು if possible ನನಗೆ ಅದನ್ನು ಚೇಂಜ್ ಮಾಡಿಕೊಡಿ, ಎಲ್ಲೋ ಬೇಡ ಅಂತ ಹೇಳಿದೆ. ಯಾಕೆ ಅಂದರೆ ಸ್ಟಿಚಿಂಗಲ್ಲಿ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಹಂಗೆ ಹೇಳಿದ್ದೆ. ಆಮೇಲೆ ಅವರು ಅದನ್ನು ಚೇಂಜ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಪರ್ಪಲ್ ಡಿಸೈನ್ ಕೊಟ್ಟಿದ್ದಾರೆ, ಮೀನ್ಸ್ ಮಧುಬಾಲ ಕಟಿಂಗ್ ಕೊಟ್ಟಿದ್ದಾರೆ ಈ ಥರ. ಅದಾದಮೇಲೆ ಹಿಂದೆಗಡೆ ಇದು ಬಂದು ಬ್ಯಾಕ್ ಬಟನ್ ಬರುತ್ತೆ, ಮತ್ತು ಟ್ಯಾಗ್ ಮಾಮೂಲಿ ಕೊಟ್ಟಿದ್ದಾರೆ. ಸೊ ಇಷ್ಟ ಫ್ರೆಂಡ್ಸ್, ಈ ರೀತಿಯಾಗಿ ಸಿಂಪಲಾಗಿ ಮಾಡಿಸಿದ್ದೀನಿ. ಇದಕ್ಕೆ ಬಂದು ಅವರು 750 ಏನೋ ಹಾಕಿದ್ರು. ಬಟ್ ನಾನು ಟೋಟಲಾಗಿ ಲಾಸ್ಟಲ್ಲೆಲ್ಲ ಕೊಡೋವಾಗ ಕಡಿಮೆ ಮಾಡಿಬಿಟ್ಟೆ ಕೊಟ್ಟಿರೋ ಅಂಥದ್ದು. ಅದಾದಮೇಲೆ ನೆಕ್ಸ್ಟ್ ಬಂದರೆ ಒಂದು ಲ್ಯಾವೆಂಡರ್ ಸ್ಯಾರಿ ಇತ್ತು. ಸೊ ಅದಕ್ಕೆ ಅಂತ ನಾನು ಈ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸಿರೋವಂಥದ್ದು. ಸೊ ಇದು ಕೂಡ ಅಷ್ಟೇ ತುಂಬ ಸಿಂಪಲಾಗಿಯೇ ಮಾಡಿಸಿರೋವಂಥದ್ದು. ಸೊ ಈ ರೀತಿಯಾಗಿ ಬರುತ್ತೆ. ಪ್ರಿನ್ಸಸ್ ಕಟ್ಟೆ ಮಾಡಿಸಿರೋವಂಥದ್ದು ಎಲ್ಲದಕ್ಕೂ. ಯಾಕೆ ಅಂತಂದರೆ ನನಗೆ ಯೂಶ್ವಲಾಗಿ ಪ್ರಿನ್ಸಸ್ ಕಟ್ಟೆ ಇಷ್ಟ ಆಗೋದು. ಸೊ ಹಾಗಾಗಿ ಅದನ್ನೇ ಮಾಡಿಸಿದ್ದೀನಿ. ಇಷ್ಟ ಫ್ರೆಂಡ್ಸ್, ಇನ್ನು ಸ್ಯಾರೀಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನನ್ನ ತಂಗಿ ಸೀಮಂತಕ್ಕೆ ನಾನು ಈ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲೋಗೆ ಪರ್ಪಲ್ ಹಾಕೊಳ್ಳೋಣ ಅಂತ. ಸೊ ಇದು ಎರಡು ಆಪ್ಷನ್ ಇದೆ, ನೋಡೋಣ ಯಾವ್ದು ಹಾಕೊಳ್ಳೋದು ಅಂತ ಆಮೇಲೆ ಫೈನಲ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಇಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಆನ್ the way ಹಾಗೆ ಬರ್ತಾ ನನಗೆ ಬ್ಲೆಂಡರ್ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಎರಡು ಬ್ಲೆಂಡರ್ನ ತೊಗೊಂಡು ಬಂದಿದ್ದೀನಿ. ಸೊ ಇದೊಂದು ತುಂಬ ನೆಸೆಸರಿ ಇತ್ತು. ಅದಾದಮೇಲೆ ಮಾಮೂಲಿ ಒಂದು ರಬ್ಬರ್ ಬ್ಯಾಂಡ್ ಬೇಕಾಗಿತ್ತು ಒಂದು ಸೆಟ್ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ರಬ್ಬರ್ ಬ್ಯಾಂಡ್ ಹೆಂಗೆ ಅಂದರೆ ನಾವು ಎಷ್ಟು ತೊಗೊಂಡ್ರು ಕೂಡ ಒಂದೊಂದ್ಸಲಿ ಮಿಸ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಎಲ್ಲಿ ಇಟ್ಟಿರ್ತೀವಿ ಅಂತಲೇ ಗೊತ್ತಾಗಲ್ಲ, ಕೆಲವೊಮ್ಮೆ ಏನಾರು ಅಗಲ ಆಗೋಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತಲ್ವ. ಸೊ ಹಾಗಾಗಿ ಇರಲಿ ಒಂದು ಸೆಟ್ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಸೊ ಡಿ ಮಾರ್ಟಲ್ಲಿ ಆ್ಯಕ್ಚುಲಾಗಿ ಇದ್ರ ಪ್ರೈಸ್ ಬಂದುಬಿಟ್ಟು 39 or 30 rupees ಅಂತ ಅಂದ್ಕೊಳ್ತೀನಿ ಇಷ್ಟಕ್ಕೆ. ಬಟ್ ಅಲ್ಲಿ ಶಾಪ್ಗೆ ಹೋದಾಗ ಬರೀ 10 ರೂಪಾಯಿ ಅಷ್ಟೇ. ಅದು ಚೆನ್ನಾಗಿದೆ ಅನಿಸ್ತು, ಹಾಗಾಗಿ ತೊಗೊಂಡ್ಬಿಟ್ಟೆ. ಇದಾದಮೇಲೆ ಇದೊಂದು ಬೇಕಾಗಿತ್ತು ಬ್ಲೆಂಡರು, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ.
ಇನ್ನು ಒಂದಷ್ಟು ಸ್ಯಾರೀಸ್ನ ಕೂಡ ನಾನು ಸುಪ್ರಿಯನ ಹತ್ರ ತರಿಸ್ಕೊಂಡಿದ್ದೆ. ಇದನ್ನು ನೀವು ನೋಡಿರ್ತೀರ, ಅವ್ರ ಮನೆಗೆ ಅಂದರೆ ಹೋದಾಗಲೇ ನಾನು ತೊಗೊಂಡಿದ್ದೆ, ಬ್ಲ್ಯಾಕ್ಗೆ ಎಲ್ಲೋ ಕಾಂಬಿನೇಷನ್ ಇರೋ ಅಂಥದ್ದು. ಸೊ ಅದನ್ನು ನಾನು ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನನ್ನ ತಂಗಿಗೆ ಅಂತ ಅಂದ್ಬಿಟ್ಟು ಒಂದು ಸೀರೆನ ಬುಕ್ ಮಾಡಿದ್ದೆ, ಇವಾಗ ಅವಳಿಗೆ ಸೀಮಂತಕ್ಕೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ನಾನು ಬೇರೆದು ಸ್ಯಾರಿನ ಬುಕ್ ಮಾಡಿದ್ದೆ. ಫೈನಲಿ ಅವಳು ಇವತ್ತು ಬಂದಾಗ ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು, ನನಗೆ ಈ ಸ್ಯಾರಿನ ಕೊಟ್ಬಿಡು ಅಂತ ಕೇಳಿದ್ಲು. ಆ್ಯಕ್ಚುಲಾಗಿ ಈ ಸ್ಯಾರಿ ನನಗೆ ಅಂತ ತರಿಸ್ಕೊಂಡೆ. ಆಮೇಲೆ ನಮ್ಮಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇ ದೇವ್ರಿಗೆ ಉಡಿಸ್ತೀನಿ, ಇದು ನಾನು ಕೊಡು ಅಂತ ಹೇಳಿದ್ರು. ಆಮೇಲೆ ಕೊನೆಗೆ ಇವಾಗ ನನ್ನ ತಂಗಿಗೆ ಅಂತ ಹೋಗ್ತಾ ಇದೆ ಇವಾಗ ಈ ಸೀರೆ. ಯಾಕಂದರೆ ಇಷ್ಟಪಟ್ಟಿದ್ದಾಳಲ್ವಾ, ಕೊಡಲ್ಲ ಅಂತಲೂ ಹೇಳಬಾರ್ದು. ಹಾಗಾಗಿ ಓಕೆ ಆಯಿತು, ನೀನು ಇಷ್ಟಪಟ್ಟಿದೆಯಲ್ಲ ತಗೋ ಅಂತ ಅಂದ್ಬಿಟ್ಟು ಇವಾಗ ಇದನ್ನೇ ನಾನು ಅವಳಿಗೆ ಕೊಡ್ತಾ ಇರೋವಂಥದ್ದು, ಈ ಸ್ಯಾರಿನ ಅವಳಿಗೆ ಸೀಮಂತಕ್ಕೆ ಅಂತ ಕೊಡ್ತಾ ಇರೋವಂಥದ್ದು ನಾನು. ಸೊ ಈ ರೀತಿಯಾಗಿದೆ ಫ್ರೆಂಡ್ಸ್ ಕಲರ್ ಕಾಂಬಿನೇಷನ್ ಎಲ್ಲನೂ. ಯೂಶ್ವಲಾಗಿ ಈ ಥರ ಕಲರ್ ಅವಳ ಹತ್ರ ಇಲ್ಲ ಅಂತ ಅಂದ್ಕೊಳ್ತೀನಿ, ನಾನಂತೂ ನೋಡಿಲ್ಲ ಅವಳ ಹತ್ರ ಈ ಕಲರ್ ಕಾಂಬಿನೇಷನ್ ಇರೋ ಅಂಥದ್ದು. ಸೊ ಹಾಗಾಗಿ ಓಕೆ ಅವಳು ಇಷ್ಟಪಟ್ಲಲ್ಲ, ಮತ್ತು ನನಗೆ ಇದು ಬೇಕು ಅಂತಲೇ ಅವಳು ಹೇಳಿದ್ಲು. ಓಕೆ ಫೈನ್ ಆಯಿತು ಅಂದ್ಬಿಟ್ಟು ಇದನ್ನು ಇವಾಗ ನನ್ನ ತಂಗಿ ಕೊಡೋದಕ್ಕೆ ಅಂತ ಇವಾಗ ತೆಗೆದು ಇಟ್ಕೊಂಡಿದ್ದೀನಿ. ಇದು ನೆನ್ನೆ ರಿಸೀವ್ ಆಯಿತು ನನಗೆ ಈ ಸ್ಯಾರಿ. ಸೊ ಇದು ನೆಕ್ಸ್ಟು ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಾಗಿ ನಾನು ಬೇರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿರೋ ಅಂಥದ್ದು. ರೆಡ್ಡಿಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಇರೋವಂಥದ್ದು. ಮತ್ತು ಇಲ್ಲಿ ಬಂದರೆ ಗೋಲ್ಡನ್ ಬುಟ್ಟ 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 ಬರುತ್ತೆ. ಸೊ ಹಾಗಾಗಿ ಓಕೆ ಚೆನ್ನಾಗಿರುತ್ತೆ, ನನ್ನ ಹತ್ರನೂ ಈ ಕಲರ್ ಕಾಂಬಿನೇಷನ್ ಇಲ್ಲ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದು. ಸೊ ಚೆನ್ನಾಗಿದೆ ಫ್ರೆಂಡ್ಸ್, ಹೈಟು ಲೆಂತ್ ಎಲ್ಲನೂ ಅಷ್ಟೇ, ಆಮೇಲೆ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿದೆ. ನಾನು ಆ್ಯಕ್ಚುಲಾಗಿ ಇದನ್ನು ನನ್ನ ತಂಗಿಗೆ ಅಂತ ತೊಗೊಂಡಿದ್ದು. ಆಮೇಲೆ ನನ್ನ ತಂಗಿ ಓಕೆ ನನಗೆ ಅದನ್ನೇ ಕೊಡು, ಅದು ಚೆನ್ನಾಗಿದೆ ನನ್ನ ಹತ್ರ ಇದೆ. ರೆಡ್ ಅಂದರೆ ಈಗ ರೀಸೆಂಟಾಗಿ ನಾನು ಫೋಟೋಶೂಟ್ಗೆ ಕೂಡ ರೆಡ್ ಮತ್ತು ಬ್ಲೂ ಕಾಂಬಿನೇಷನ್ ತೊಗೊಂಡಿದ್ದೀನಿ. ಸೊ ಅದಿದೆ ಅಲ್ವ ನನ್ನ ಹತ್ರ, ಸೊ ಇದನ್ನು ಕೊಟ್ಬಿಡು ಅಂತ ಹೇಳಿದ್ಲು. ಆಯಿತು ಅಂತ ಅಂದ್ಬಿಟ್ಟು ನಾನು ಆರೆಂಜ್ ಮತ್ತು ಪಿಂಕನ್ನು ಅವಳು ಇಷ್ಟಪಟ್ಲಂತ ಅವಳು ಕೊಡ್ತಾ ಇದ್ದೀನಿ. ಇದನ್ನು ನಾನೇ ಇಟ್ಕೋತಾ ಇದ್ದೀನಿ ಅಷ್ಟೇ. ಸೊ ಇದನ್ನೆಲ್ಲ ಯಾವುದೂ ಈಗ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಲ್ಲ, ಎಲ್ಲ ಹಾಗೆ ಇಟ್ಟಿರ್ತೀನಿ. ಯಾಕೆ ಅಂತ ಅಂದರೆ ಇವಾಗ ಒಂದಷ್ಟು ಸೀರೆಗಳು ಏನು ತೊಗೊಂಡಿದ್ದೆ ಅದಕ್ಕೆಲ್ಲ ನಾನು ಬ್ಲೌಸ್ ಆಲ್ರೆಡಿ ಸ್ಟಿಚ್ ಮಾಡಿಸಿದ್ದೀನಲ್ವ, ಹಾಗಾಗಿ ಮತ್ತೆ ಏನು ಮಾಡ್ಸೋದಕ್ಕೆ ಹೋಗಲ್ಲ. ಏನು ಗೊತ್ತಾ, ಇವಾಗ ದಪ್ಪ ಆಗ್ತೀವಿ ಮತ್ತು ಆಮೇಲೆ ವೆಯ್ಟ್ ಲಾಸ್ ಆಗ್ಬೋದು, ಸುಮ್ಮನೆ ಬ್ಲೌಸ್ ಪ್ರಾಪರಾಗಿ ಬರಲ್ಲ. ಹಾಗಾಗಿ ಡೆಲಿವರಿ ಎಲ್ಲ ಆದಮೇಲೆ ಮಾಡಿಸ್ತೀನಿ. ಇವಾಗ ಒಂದಷ್ಟು ಸೆಟ್ಟೆಲ್ಲ ಮಾಡಿಸಿದ್ದೀನಲ್ಲ, ಅದೇ ಇರಲಿ ಅಂತ. ಆಮೇಲೆ ನಾನು ತುಂಬ ಇಷ್ಟಪಟ್ಟು ಲಾಸ್ಟ್ ಆ್ಯಕ್ಚುಲಾಗಿ ಸುಪ್ರಿಯಾ ತೊಗೊಂಡು ಬಂದಾಗ ಸ್ಟಾಕ್ ನಾನು ಇಷ್ಟಪಟ್ಟಿದ್ದೆ, ಬಟ್ ಆಗ ಸ್ಟಾಕ್ ಔಟ್ ಆಗಿಬಿಟ್ಟಿತ್ತು, ಅಂದರೆ ಸ್ಟಾಕ್ ಖಾಲಿಯಾಗಿತ್ತು. ಹಾಗಾಗಿ ಈ ಸಲ ನಂಗೆ ಬೇಕೇ ಬೇಕು ನನಗೆ ಸ್ಯಾರಿ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ಸುಪ್ರಿಯನ ಹತ್ರ ಹೇಳ್ಬಿಟ್ಟು ತರಿಸ್ಕೊಂಡೆ. ಬಂದಿದ್ದ ತಕ್ಷಣ ನನಗೆ ಸ್ಯಾರಿ ನೋಡಿ ತುಂಬಾ ಖುಷಿ ಆಯಿತು. ಆರೆಂಜ್ ಮತ್ತು ಪಿಂಕ್ ಕಲರ್ ಒಂದು, ಇದೊಂದು ಎರಡು ಸ್ಯಾರಿನ ನಾನು ಸುಪ್ರಿಯನ ಹತ್ರ ತರಿಸ್ಕೊಂಡಿದ್ದು. ಹೇಳಿದ್ದೆ ಅವ್ರಿಗೆ ಫಸ್ಟೇನೆ, ಬಂದಿದ್ದ ತಕ್ಷಣ ನನಗೆ ಗೊತ್ತಿಲ್ಲ, ನನಗೆ ಬೇಕೇ ಬೇಕು ಆ ಸ್ಯಾರಿ, ನನಗೆ ಅದನ್ನು ತೆಗೆದಿಟ್ಬಿಡಿ ಅಂತ. ಸೊ ಅವರಂತೂ ಬಂದಿದ್ದ ತಕ್ಷಣ ಪಾಪ ಹೇಳಿದ್ರು, ಮೇಘನಾ ಬಂದಿದೆ ಬೇಕಾ ನಿಮಗೆ ಅಂತ. ಹೌದು ಬೇಕು ಬೇಕು ಅಂತ ಅಂದ್ಬಿಟ್ಟು ನಾನು ನಿನ್ನೆ ಆರ್ಡರ್ ಪ್ಲೇಸ್ ಮಾಡಿದೆ.
ಸಾರಿ, ಮೊನ್ನೆ ಆರ್ಡರ್ ಪ್ಲೇಸ್ ಮಾಡಿದೆ. ನಿನ್ನೆ ನನಗೆ ಈ ಒಂದು ಸ್ಯಾರಿನ ಸುಪ್ರಿಯವ್ರು ಕಳಿಸ್ಕೊಟ್ರು. ಇವತ್ತು ಮಾಡಿ ತುಂಬಾ ಚೆನ್ನಾಗಿದೆ. ಒಂಥರ ಏನು ಗೊತ್ತಾ, ಈ ಕಲರ್ ಕಾಂಬಿನೇಷನ್ ಎಲ್ಲ ನಾವು ಹೇಗಿದ್ರೂ ರೇಷ್ಮೆ ಸೀರೆಗಳಲ್ಲಿ ತೊಗೊಳಕ್ಕಾಗಲ್ಲ. ಒಂಥರ ಏನೋ ಫುಲ್ ರಾಯಲ್ ಲುಕ್ ಕೊಡುತ್ತೆ. ಹಾಗಾಗಿ ಸರಿ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ಬೈ ಮಾಡಿದ್ದು. ಸೊ ಇದನ್ನು ಕೂಡ ಅಷ್ಟೇ ನೋಡೋಣ, ನಾನು ಯಾವುದೋ ಒಂದು ಇವೆಂಟಿಗೆ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಅದಕ್ಕೆ ಟೈಮ್ ಇದೆ, ನೋಡೋಣ, ಆಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು. ಬಟ್ ತುಂಬ ಇಷ್ಟಪಟ್ಟು ತರಿಸ್ಕೊಂಡಿರುವಂತಹ ಸೀರೆ. ನಾನು ಒಂದು ಸ್ಯಾರಿನ ತೊಗೊಂಡಿದ್ದೆ. ಬಟ್ ನಾನು ಬಂದ್ಬಿಟ್ಟು ಮನೆಯಲ್ಲಿ ಯಾವ ಸೀರೆ ತೊಗೊಂಡಿದ್ದೆ ನಾನು ಅಂತ ಅಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ಸೀರೆನ ತಗೊಂಡಿದ್ದೀನಿ. ಪಿಂಕ್ಗೆ ಗ್ರೀನ್ ಕಲರ್ ಬಾರ್ಡರ್ ಬರುವಂತಹ ಸ್ಯಾರಿ. ಇದು ಒಂಥರ ಗ್ರೀನ್ ಅಂತಲೇ ಹೇಳ್ಬೋದು. ಅದು ರೆಡ್ ಬರುತ್ತಲ್ಲ ಗ್ರೀನ್, ಅದೇ ಬೇರೆ ಇದೇ ಬೇರೆ. ಬಟ್ ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಮತ್ತು ಇಲ್ಲಿ ಬಂದು ಜರಿ ವರ್ಕ್ ಬರುತ್ತೆ, ಫುಲ್ ಸೀರೆ ಇದೇ ಥರನೇ ಜರಿ ಬರುತ್ತೆ. ನಾನು ಹತ್ರದಿಂದ ತೋರಿಸ್ತೀನಿ, ನೋಡ್ಬೋದು. ಸೊ ಈ ರೀತಿಯಾಗಿ ಜರಿ, ಗೋಲ್ಡ್ ಜರಿ ವರ್ಕ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗೆ ಈ ಒಂದು ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಇವಾಗಂತೂ ನಿಮಗೆ ಗೊತ್ತಿರುತ್ತೆ, ತುಂಬಾ ಸೆಮಿ ಕ್ರೇಪ್ ಸಿಲ್ಕಲ್ಲಿ ಟ್ರೆಂಡ್ ನಡೀತಾ ಇದೆ. ಸೊ ಹಾಗಾಗಿ ಒಂದಷ್ಟು ಕಲೆಕ್ಷನ್ಸ್ ನನಗೆ ಯಾವ್ದು ಇಷ್ಟ ಆಗುತ್ತೆ ನಾನು ಅದನ್ನು ತರಿಸ್ಕೊಂಡು ಬಿಡ್ತೀನಿ. ಅವರು ಹೇಳ್ತಾರೆ, ಫಸ್ಟಿಗೆ ಬಂದಿದ ತಕ್ಷಣ ಹೇಳ್ತಾರೆ ಪಾಪ, ಆವಾಗ ಇಷ್ಟ ಆಗಲ್ಲ. ಇವಾಗ ಯಾರಾದರೂ ಅದನ್ನು ಇಲ್ಲಾಂದರೆ ಅವರೇ ವೇರ್ ಮಾಡಿ ತೋರಿಸಿದಾಗ ಅಥವಾ ಯಾವ್ದಾದ್ರು ರಿಪೀಟೆಡ್ಲಿ ರಿಪೀಟೆಡ್ಲಿ ಇದು ಸ್ಟಾಕ್ ಹೋಗ್ತಿದೆ ಅಂತ ಅಂದಾಗ ಓ ತಗೋಬೇಕಾಗಿತ್ತೇನೋ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಪಾಪ ಅವರು ಫಸ್ಟ್ ಬಂದಿದ ತಕ್ಷಣನೇ ಎಲ್ಲ ಸ್ಟಾಕ್ನು ತೋರಿಸ್ತಾರೆ, ಮೇಘನಾ ಈ ಥರ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಗುತ್ತೆ. ಸೊ ಅದರೊಳಗೆ ಫಸ್ಟು ನೋಡಿದ ತಕ್ಷಣ ಇಷ್ಟಪಟ್ಟಿದ್ದು ಇದೊಂದು ಸ್ಯಾರಿ. ಅದಾದಮೇಲೆ ಬ್ಲ್ಯಾಕ್ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ ಇರುವಂತಹ ಸ್ಯಾರಿ. ಇವನ್ ಲಚ್ಚು ಕೂಡ ಒಂದು ತೊಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಸುಪ್ರಿಯಾ ಹೇಳಿದ್ರು. ನನಗೂ ಬೇಕು ಅಂತ ಅಂದ್ಬಿಟ್ಟು ನಾನು ತರಿಸ್ಕೊಂಡಿದ್ದಾಯ್ತು. ಅದಾದಮೇಲೆ ಇಷ್ಟೇ ಫ್ರೆಂಡ್ಸ್, ಒಂದಷ್ಟು ಸೀರೆಗಳು ಏನಿತ್ತು ಈಗ ನನ್ನ ತಂಗಿಗೆ ಏನು ಕೊಡಬೇಕಾಗಿತ್ತು ಅದನ್ನೆಲ್ಲ ತೆಗ್ದಿಟ್ಕೊಂಡ್ಬಿಡೋಣ ಇವಾಗ ಹೇಗಿದ್ರು ಅಂತ ಅಂದ್ಬಿಟ್ಟು ಎಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಈ ಕಡೆ ನೀನು ಯಾವ ಸೀರೆ ಹಾಕೊಳ್ಳಿ? ಇದು ಹಾಕೊಳ್ಳ, ಗ್ರೀನ್ ಹಾಕೊಳ್ಳ?
ಗ್ರೀನ್ ಹಾಕು, ಗ್ರೀನ್ ಹಾಕು ಮಮ್ಮಿ.
ಪರವಾಗಿಲ್ಲ.
ಹೇಳು ಯಾವ್ದು ಹಾಕೊಳ್ಳಿ?
ಗ್ರೀನ್.
ಇದಕ್ಕೆ ಇದು ಬ್ಲೌಸು
ಗ್ರೀನ್ ಹಾಕು, ಇದು ಗ್ರೀನ್.
ಯಾವ್ದು ಹಾಕೊಳ್ಳಿ?
ಇದೆ ಹಾಕು.
ಗ್ರೀನ್.
ಗ್ರೀನಾ? ಅದು ಬೇಡವಾ?
ಯಾವುದಾದ್ರೂ ಹಾಕು, ಎರಡೂ ಚೆನ್ನಾಗೈತೆ.
ಇದು ಬ್ಲೌಸು ಈ ಥರ ಬರುತ್ತೆ,
ಓ ಸಣ್ಣೈತೆ, ಇದು ಸಣ್ಣೈತೆ, ಇದು ಸಣ್ಣೈತೆ.
ಒಂದ್ಸತಿ ಹಾಕೊಂಡು ನೋಡಬೇಕು.
ನೋಡಿಲ್ವಾ ಇನ್ನು?
ಎಲ್ಲಿ ಅಲ್ಲ ಆಯ್ತಾ
ಇಟ್ಕೋದೆ ಬಾಲೆಲ್ಲ ಹಾಕೋಣ.
ಪಾಪಕ್ಕೆ
ಎಲ್ಲೋಯ್ತು?
ಸಾಯಿ ಬಾಲ್ ಇಲ್ಲೈತೆ ನಂದು.
ಒಂಥರ ಸಿಂಪಲಾಗಿ ಬರುತ್ತೆ.
Which one should I go? Grand ಆಗದ ಕಾಣದ.
So sari ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗಿರ್ಬೋದು, ಇನ್ನು ಮುಂದೆನೂ ಅಷ್ಟೇ ಹಬ್ಬಗಳೆಲ್ಲ ಬರ್ತಾ ಇರ್ತವೆ. ಆವಾಗೆಲ್ಲ ನಾನು ಹೋಗಿ ಶಾಪಲ್ಲಿ ಸೀರೆ ತೊಗೊಳೋದಕ್ಕಾಗಲ್ಲ. ಒಂದಷ್ಟು ಯಾವ್ದು ಮನೆಯಲ್ಲಿ ಆಲ್ರೆಡಿ ಸೀರೆ ಇತ್ತು, ಅದಕ್ಕೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಾಗಿತ್ತು, ಅದನ್ನೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಈ ಒಂದು ಡಿಸೆಂಬರ್ ತನಕ ಏನು ಹಬ್ಬಗಳು ಬರ್ತವೆ ಅದಕ್ಕೆಲ್ಲ ಆಲ್ಮೋಸ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆಯೇ ಒಂದಷ್ಟು ಸೀರೆಗಳು ಯಾವ್ದು ಇಷ್ಟ ಆಯಿತು ಸುಪ್ರಿಯನ ಹತ್ರ ಕೂಡ ನಾನು ಬೈ ಮಾಡಿದ್ದೀನಿ. ಹಾಗೆಯೇ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ನಾನು ಪ್ಯಾಕ್ ಮಾಡ್ಕೋಬೇಕು, ಯಾಕೆಂದರೆ ಬೆಳಗ್ಗೆ ಸ್ವಲ್ಪ ನಾವು ಅವ್ರ ಮನೆಗೆ ಬೇಗನೆ ಹೋಗಬೇಕಾಗಿರೋದ್ರಿಂದ ಮನೆಯಿಂದನೇ ರೆಡಿ ಆಗಿಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಅಲ್ಲೇ ಹೋಗ್ಬಿಟ್ಟು ನಾನು ರೆಡಿ ಆಗೋಣ ಅಂತ ಅಷ್ಟೇ. ಇನ್ನು ಎಲ್ಲನೂ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟು ಅದಾದಮೇಲೆ ನಾನು ಕೂಡ ಮಲ್ಕೊಳ್ತೀನಿ. ಮತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು. ಬೆಳಗ್ಗೆ ಎದ್ದು ಬೇಗ ಎದ್ದು ಪೂಜೆ ಮಾಡಿಬಿಟ್ಟು ಹೋಗಬೇಕು ಅಂತಂದರೆ ನೈಟೇನೆ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಜೀವನ್ ಕೂಡ ಅಷ್ಟೇ, ಅವ್ರ ಬಟ್ಟೆ ಎಲ್ಲ ಐರನ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಅದನ್ನು ಎಲ್ಲ ಐರನಿಂಗ್ ಮಾಡ್ಕೊತಾ ಇದ್ದಾರೆ. ಇನ್ನು ಅಪ್ಪು ಅಂತೂ ಆ ಕಡೆ ರೂಮ್ಗೆ ಈ ಕಡೆ ರೂಮ್ಗೆ ಓಡಾಡಿಕೊಂಡು ಅಲ್ಲಿ ಇಲ್ಲಿ ತರಲೆ ಕೆಲಸ ಮಾಡಿಕೊಂಡು ಇದ್ದ. ನಾನು ಕೂಡ ಅಷ್ಟೇ ಏನೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು ಎಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೆ. ಪ್ಯಾಕಿಂಗ್ ಕೆಲಸ ಎಲ್ಲ ಬೇಗನೆ ಮುಗೀತಾ ಇತ್ತು, ಮನೆ ಕೆಲಸನೂ ಕೂಡ ಇತ್ತು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಿಕೊಂಡೆ. ಸಿಂಕಲ್ಲಿ ಒಂದಷ್ಟು ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮೇಲ್ಗಡೆ ಬರೋ ಅಷ್ಟೊತ್ತಿಗೆ 10 ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ನಾನೆಲ್ಲನೂ ರೆಡಿ ಮಾಡಿಕೊಂಡು ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೂ ಟೈಮ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ಬೆಳಗ್ಗೆ ಎದ್ದು ಎಲ್ಲ ಮಾಡಿಕೊಂಡು ಹೊರಡಬೇಕು ಅಂದರೆ ತುಂಬಾ ಲೇಟಾಗಿ ಹೋಗ್ಬಿಡುತ್ತೆ. ಸೊ ಬೆಳಗ್ಗೆ ಬೇಗನೆ ಹೋಗಬೇಕಾಗಿರೋದ್ರಿಂದ ನೈಟೇ ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿ ಎತ್ತಿಟ್ಕೊಂಬಿಟ್ಟೆ ಅಂತಂದರೆ ನನಗೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ಸೊ ಇವಾಗ ಬಳೆ ಎಲ್ಲನೂ ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಬಳೆ ಬಂದ್ಬಿಟ್ಟು ನನ್ನ ಹತ್ರ ಎಕ್ಸಾಕ್ಟ್ ಯೆಲ್ಲೋ ಕಲರ್ ಇರಲಿಲ್ಲ, ಸ್ಯಾರಿ ಮ್ಯಾಚಿಂಗ್ದು ವೆಲ್ವೆಟ್ ಬ್ಯಾಂಗಲಲ್ಲಿ ಇತ್ತು, ಬಟ್ ಗಾಜಿನ ಬಳೆನಲ್ಲಿ ಇರಲಿಲ್ಲ. ಸೊ ಅದನ್ನು ನೋಡಿಕೊಂಡು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ವರ್ಕ್ ಬ್ಯಾಂಗಲಿಗೆ ಈ ಒಂದು ವೆಲ್ವೆಟ್ ಬ್ಯಾಂಗಲ್ನ ಹಾಕೊಂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೈಟ್ ಮತ್ತು ಡಾರ್ಕ್ ಶೇಡಲ್ಲಿ ನೋಡ್ಕೊಂಡು ಮ್ಯಾಚ್ ಮಾಡೋಣ ಅಂತ ಅಂದ್ಬಿಟ್ಟು ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಆಲ್ಮೋಸ್ಟ್ ಆಲ್ ಎಲ್ಲರ ಹತ್ರನೂ ಬಳೆ ಅಂದರೆ ಇದ್ದೇ ಇರುತ್ತೆ. ಸೊ ನಾನು ಕೂಡ ಅಷ್ಟೇ ಚಿಕ್ಕಪೇಟೆಗೆ ಹೋದಾಗ ನಾನು ಸ್ಯಾರಿ ಕಲರ್ ಕಾಂಬಿನೇಷನ್ ಯಾವ್ದು ಬೇಕಾಗಿರುತ್ತೆ ಅದನ್ನು ನೋಡ್ಕೊಂಡು ಬೈ ಮಾಡಿಬಿಡ್ತೀನಿ. ಸೊ ಈ ರೀತಿಯಾಗಿ ನಾನು ಬಳೆನ ಸೆಟ್ ಮಾಡಿ ನೋಡಿದೆ, ಫಸ್ಟು ಇಷ್ಟ ಆಗಲಿಲ್ಲ, ಆಮೇಲೆ ಆ ಮಧ್ಯದ ಬ್ಯಾಂಗಲ್ನ ತೆಗೆದ್ಬಿಟ್ಟು ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಬಳೆ ಎಲ್ಲನೂ ಸೆಟ್ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಇನ್ನು ಇವಾಗ ಸೀರೆಗಳನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ನನಗೆ ಉಟ್ಕೊಂಡು ಸ್ಯಾರಿ ಪ್ಲೀಟ್ಸ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಹಾಗಾಗಿ ಫಸ್ಟೇ ಸ್ಯಾರಿ ಪ್ಲೀಟ್ಸ್ ಮಾಡಿ ಇಟ್ಬಿಟ್ರೆ ಆಮೇಲೆ ಆರಾಮಾಗಿ ಉಟ್ಕೋಬೋದು ಅಂತ ಅಂದ್ಬಿಟ್ಟು ನೈಟೇ ನಾನು ಸ್ಯಾರಿನ ಕೂಡ ಪ್ಲೀಟ್ಸ್ ಮಾಡಿ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ನನಗೆ ಲೇಟ್ ಆಗಬಾರ್ದು, ಅದು ಅಷ್ಟೇ ರೀಸನು. ಇನ್ನು ನನ್ನ ತಂಗಿಗೆ ಬಂದುಬಿಟ್ಟು ಬೆಳಗ್ಗೆ ಒಂದು 8 ಗಂಟೆ ಹಾಗೆ ಮೇಕಪ್ ಆರ್ಟಿಸ್ಟ್ ಬರ್ತಾರಂತೆ. ನಾನು ಅವ್ರಿಗೆ ಹೇಳಿರೋ ಅಂಥದ್ದು ಮೇಕಪ್ ಎಲ್ಲ ನಾನೇ ಮಾಡ್ಕೊಳ್ತೀನಿ, ನಂಗೆ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಜಸ್ಟು ಹೇರ್ ಸ್ಟೈಲಿಸ್ಟ್ಗೆ ಹೇಳಿದ್ದೆ, ನಾನು ಹೇರ್ ಸೆಟ್ ಮಾಡಿಕೊಡಿ ನೀಟಾಗಿ ಅಂತ.
ನನಗೆ ಏನಂದರೆ ಟ್ರೆಡಿಷ್ನಲ್ ವೇರ್ಗೆ ಟ್ರೆಡಿಷ್ನಲ್ ಥರನೇ ರೆಡಿ ಆಗಬೇಕು, ಜಡೆ ಹಾಕ್ಕೊಂಡು ಹೂವು ಮುಟ್ಕೊಂಡು ನನಗೆ ಆ ಥರ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ನಾನು ಹೇಳಿದ್ದೆ ಅವ್ರಿಗೆ. ಎಕ್ಸ್ಟೆನ್ಷನ್ ಎಲ್ಲ ನನ್ನ ಹತ್ರನೇ ಇತ್ತು, ಹೇರ್ ಎಕ್ಸ್ಟೆನ್ಷನು. ಸೊ ಅದನ್ನೆಲ್ಲ ತೊಗೊಂಡು ಬರ್ತೀನಿ, ಜಸ್ಟು ನನಗೆ ಹೇರ್ ಬ್ರೇಡ್ ಮಾಡ್ಕೊಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಕೇಳಿದ್ದಕ್ಕೆ ಅವರು ನನಗೆ 1500 ಹೇಳಿದ್ರು. ಆಮೇಲೆ ನನ್ನ ಹತ್ರನೇ ಎಕ್ಸ್ಟೆನ್ಷನ್ ಇದೆ ಅಂತ ಹೇಳಿದ್ಮೇಲೆ ಅವರು ಲಾಸ್ಟಲ್ಲಿ 1000 ರುಪೀಸ್ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇವಾಗ ಅದಕ್ಕೆಲ್ಲ ಒಪ್ಸಿದ್ದಾಯಿತು. ಇನ್ನು ಪ್ರಿಯಾಂಕಂಗೆ ಕಾಲ್ ಮಾಡಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ <laughs> ಅಂತಲೂ ಕೂಡ ಹೇಳಿದ್ದಾಯಿತು. ಮತ್ತು ಏನೆಲ್ಲ ನಮ್ಮ ಮನೆಯಿಂದ ನಾನು ತೊಗೋಬೇಕು ಅವಳಿಗೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡಿದ್ದಾಯಿತು. ಸೊ ಎಲ್ಲನೂ ಸೆಟ್ ಮಾಡಿ ಇಟ್ಬಿಟ್ಟು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮ್ 12:30 ಆಗಿತ್ತು ಅಂತ ಅಂದ್ಕೊಳ್ತೀನಿ. ತುಂಬಾ ಲೇಟ್ ಆಯಿತು. ಈಗ ಮಲ್ಕೊಂಡು ಬೆಳಗ್ಗೆ ಬೇಗನೆ ಎದ್ದೇಳಬೇಕು.
ಸೀರೆ ಕೂಡ ಅಷ್ಟೇ ಕಂಪ್ಲೀಟಾಗಿ ಪ್ಲೀಟ್ಸ್ ಎಲ್ಲ ಮಾಡಿ ಎತ್ತಿಟ್ಟಿದ್ದಾಯಿತು.
ಮಮ್ಮಿ.
ಸೊ ಇವಾಗ ಟೈಮ್ ಆಗಲೇ 12 ಗಂಟೆ ಆಗಿದೆ, ಹೋಗಿ ಮಲ್ಕೋಬೇಕು, ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೇಳಬೇಕು. ಸೊ ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್. ನನ್ನ ತಂಗಿ ಸೀಮಂತ ಪ್ರಿಪ್ರೇಷನ್ಗೆ ನಾನು ಯಾವ ರೀತಿ ಎಲ್ಲ ಮುಂಚೆನೇ ರೆಡಿ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು, ಯಾಕಂದರೆ ನಾಳೆ ಬೆಳಗ್ಗೆ ಬೇಗ ಹೋಗಬೇಕಾಗಿರೋದ್ರಿಂದ ನಾವು ಒಂದು ಸ್ವಲ್ಪ ಬೇಗನೆ ಅರ್ಲಿಯಾಗಿ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಇಲ್ಲ ಅಂತಂದಿದ್ರೆ ಆರಾಮಾಗಿ ನಾವು ಎದ್ದು ರೆಡಿ ಆಗಿಬಿಟ್ಟು ಹೋಗಬೇಕು ಅಂತಂದಿದ್ದಿದ್ರೆ ನಾನು ಇಷ್ಟೊತ್ತಿಗಾಗಲೇ ಮಲ್ಕೊಂಡ್ಬಿಡ್ತಿದ್ದೆ. ಯಾಕಂದರೆ ನಾನು ಒಂದು 10 ಗಂಟೆಗೆಲ್ಲ ಫುಲ್ ನಿದ್ದೆ ಮಾಡಿಬಿಟ್ಟಿರ್ತೀನಿ.
ಫೋರ್ ನನ್ನ.
ಸೊ ಹಾಗಾಗಿ ನನಗೂ ಕೂಡ ಈಗ ಸದ್ಯಕ್ಕೆ ನಿದ್ದೆ ತಡೆಯೋದಕ್ಕಾಗ್ತಿಲ್ಲ. ಇನ್ನು ಇವಾಗ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಳೋದು ಅಷ್ಟೇನೆ. ಸೊ ಫ್ರೆಂಡ್ಸ್, ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಸೀಮಂತದ ವ್ಲಾಗ್ನ. ಹಾಗೆಯೇ ನನ್ನ ತಂಗಿ ಯಾವ ರೀತಿ ರೆಡಿ ಆಗ್ತಾಳೆ, ನಾನು ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದನ್ನೆಲ್ಲ ನೀವು ನೆಕ್ಸ್ಟ್ ವ್ಲಾಗ್ನಲ್ಲಿ ನೋಡ್ಬೋದು. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.